NMMS ಪರೀಕ್ಷಾ ಫಲಿತಾಂಶಕ್ಕಾಗಿ ಕಾಯುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. NMMS ಸ್ಕಾಲರ್ಶಿಪ್ಗೆ ಸೆಲೆಕ್ಟ್ ಆಗ್ಬೇಕಂತೇಳಿ ದೊಡ್ಡ ಕನಸನ್ನು ಕಂಡು ತುಂಬ ಶ್ರದ್ಧೆಯಿಂದ 2-3 ತಿಂಗಳ ಅಭ್ಯಾಸ ಮಾಡಿ ಅಷ್ಟೇ ಅತ್ಯುತ್ತಮವಾಗಿ ಪರೀಕ್ಷೆ ಬರೆದು ಫಲಿತಾಂಶಕ್ಕಾಗಿ ಕಾಯುತ್ತಿರುವಂಥ ಕುತೂಹಲ ಮತ್ತು ಅದು ಡಿಲೇ ಆದಾಗ ಆಗುವಂಥ ತಳಮಳ ಏನು ಅಂತ ನಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಇಷ್ಟೊತ್ತಿಗಾಗಲೇ NMMS result ಬರಬೇಕಾಗಿತ್ತು, ಕಾರಣಾಂತರಗಳಿಂದ ತಡ ಆಗಿದೆ. ಕಳೆದ ಒಂದು ವಾರದಿಂದ ಅಂತೂ ಭಾಳಷ್ಟು ವಿದ್ಯಾರ್ಥಿಗಳು, ಸರ್ ನಮ್ಮ NMMS result ಯಾವಾಗ ಬಿಡ್ತಾರೆ, ತಾತ್ಕಾಲಿಕ ಆಯ್ಕೆ ಪಟ್ಟಿ ಯಾವಾಗ ಪ್ರಕಟ ಮಾಡ್ತಾರೆ, ಸರ್ ನನ್ನ 86 ಆಗಿದೆ ಸೆಲೆಕ್ಟ್ ಆಗುತ್ತೋ ಹೇಗೆ, ನಂದು 2A ಐತ್ರಿ 76 ಆಗೈತಿ ಸೆಲೆಕ್ಟ್ ಆಗುತ್ತೋ ಹೇಗೆ, ಈ ಥರ ಹಲವಾರು ಪ್ರಶ್ನೆಗಳನ್ನ ವಾಟ್ಸಪ್ ಗ್ರೂಪಲ್ಲಿ ಮತ್ತು ವೈಯಕ್ತಿಕವಾಗಿ ಮತ್ತು ಯೂಟ್ಯೂಬ್ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದೀರಿ. ಅದಕ್ಕೆ ನಿಮ್ಮ ಎಲ್ಲ ಕ್ಯೂರಿಯಾಸಿಟಿಗಳು ಕೂಡ ಒಂದು ಹೊಸ ಅಪ್ಡೇಟನ್ನು ಕೊಡಬೇಕು, ನಿಮ್ಮ ಕಾಯಕಿಗೆ ಒಂದು ಅರ್ಥವನ್ನು ಕೊಡಬೇಕು ಅನ್ನೋ ಕಾರಣಕ್ಕೆ DSERT ಇಲಾಖೆಗೆ ಕರೆ ಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಮಾತಾಡಿದಾಗ ಒಂದಿಷ್ಟು ಹೊಸ ಅಂಶಗಳು ಗೊತ್ತಾದವು. ಅದನ್ನು ಇವತ್ತು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈಗಾಗಲೇ ಭಾಳ ಸಾರಿ ಹೇಳಿದ್ವಿ ನಾವು, ಎಲಿಜಿಬಿಲಿಟಿ ಅಂದ್ರೆ ಏನು, ಸೆಲೆಕ್ಷನ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ನೆಕ್ಸ್ಟ್ ಜಿಲ್ಲಾವಾರು ಆಯ್ಕೆ ಹೇಗಾಗ್ತದೆ, NMMS ಸ್ಕಾಲರ್ಶಿಪ್ಗೆ ಯಾವ ಥರ ಸೆಲೆಕ್ಟ್ ಮಾಡ್ತಾರೆ, ಆ ಪ್ರೊಸೀಜರ್ ನಮ್ಗೆ ಕರೆಕ್ಟ್ ಗೊತ್ತಾಗ್ಬಿಟ್ರೆ ನನಗೆ ಎಷ್ಟು ಅಂಕ ಬಿದ್ರೆ ಸೆಲೆಕ್ಟ್ ಆಗ್ತೈತೆ ಅನ್ನುವಂಥ ನಿಮಗೆ ಒಂದು ಮಾಹಿತಿ ಗೊತ್ತಾಗ್ತೈತೆ. ನೆಕ್ಸ್ಟ್ ಎಷ್ಟು ಅಂಕಗಳು ಪಡೆದಿದ್ದರೆ ಸೆಲೆಕ್ಟ್ ಆಗ್ಬೋದು, ಇಂತಿಷ್ಟು ಅಂಕ ಪಡ್ಕೊಂಡಿದ್ರೆ ಗ್ಯಾರಂಟಿ ನೀವು ಹೋಪ್ ಇಟ್ಕೋಬೋದು ಅನ್ನುವಂಥ ಮಾಹಿತಿಯನ್ನು ಚರ್ಚೆ ಮಾಡೋಣ. ಕೊನೆಗೆ ನೀವೆಲ್ಲರೂ ಕೂಡ ಕುತೂಹಲದಿಂದ ನಿರೀಕ್ಷೆ ಮಾಡ್ತಿದ್ದಂಥ ಆಯ್ಕೆ ಪಟ್ಟಿ, ತಾತ್ಕಾಲಿಕ ಆಯ್ಕೆ ಪಟ್ಟಿ ಯಾವಾಗ ಪ್ರಕಟ ಆಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡೋಣ. ಮೊದಲಿಗೆ ಅರ್ಹತೆ, ಎಲಿಜಿಬಿಲಿಟಿ ಅಂದ್ರೆ ಏನು ನಿಮಗೆಲ್ಲ ಗೊತ್ತಿದೆ. ಈ ಪೇಪರ್ 1 GMAT, paper 2 SAT ಅಂತೇಳಿ. ಫಸ್ಟ್ ಎಲಿಜಿಬಲ್ ಅಂದ್ರೆ SC ST ಇರುವಂಥ ವಿದ್ಯಾರ್ಥಿಗಳು ಎರಡೂ ಪತ್ರಿಕೆ ಸೇರಿ, ಪೇಪರ್ 1 ಮ್ಯಾಟ್, ಪೇಪರ್ 2 ಸ್ಯಾಟ್ ಎರಡೂ ಪತ್ರಿಕೆ ಸೇರಿ ಕನಿಷ್ಠ 58 ಅಂಕವನ್ನು ತಗೋಬೇಕು. ಅಂದ್ರೆ ಶೇಕಡ 32ರಷ್ಟು ಅಂಕವನ್ನು ಪಡ್ಕೋಬೇಕು. ಟೋಟಲ್ 58 ಆಗುತ್ತೆ. ಅಂದ್ರೆ ಎರಡೂ ಪೇಪರ್ ಸೇರಿ ಒಂದು ಪೇಪರ್ನಾಗ ಹೈಯೆಸ್ಟ್ ಆಗಿ ಇನ್ನೊಂದ್ರಾಗ ಕಡಿಮೆ ಆಗಿ ಟೋಟಲ್ ಒಟ್ಟು 58 ಆಗಬೇಕು. ಒಂದ್ರಾಗ 40 ಆಗೈತ್ರಿ, ಇನ್ನೊಂದ್ರಾಗ 18 ಆಗೈತೆ ಅಂದ್ರೆ ಓಕೆ. ಟೋಟಲ್ ಇದನ್ನ ನಾನು ಮಾಹಿತಿಯನ್ನು ನಾನು ಇಲಾಖೆ ಅಧಿಕಾರಿಗಳ ಜೊತೆ ಖಾತ್ರಿ ಪಡಿಸ್ಕೊಂಡ ಹೇಳ್ತಾ ಇದ್ದೀನಿ. ಇಂಡಿವಿಜುವಲ್ ಪ್ರತ್ಯೇಕವಾಗಿ ಪ್ರತಿ ಪೇಪರ್ನಾಗ 29 ಅಲ್ಲ, ಎರಡೂ ಸೇರಿ, ಎರಡೂ ಪತ್ರಿಕೆ ಸೇರಿ ಕನಿಷ್ಠ 58 ಅಂಕ ತಗೊಂಡ್ರೆ ಎಲಿಜಿಬಲ್ ಆಗ್ತಾರೆ. ಎಲಿಜಿಬಲ್ ಆದ ತಕ್ಷಣ ಸೆಲೆಕ್ಟ್ ಆಗೋದಿಲ್ಲ. ಎಲಿಜಿಬಲ್ ಆಗ ಫಸ್ಟ್ ಸೆಲೆಕ್ಟ್ ಆಗ್ಬೇಕಾದ್ರೆ ಎಲಿಜಿಬಲ್ ಆಗಬೇಕು. ಅದೇ ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಶೇಕಡ 40ರಷ್ಟು ಅಂಕಗಳು, ಅಂದ್ರೆ ಪ್ರತಿ ಪೇಪರಿಗೆ 36 ಅಂಕ, ಟೋಟಲ್ 72 ಅಂಕ ಆಕತಿ. ಇಲ್ಲಿ ಕೂಡ ಸೇಮ್, ಒಂದು ಪೇಪರ್ನಾಗ 50 ಆಗೈತ್ರಿ, ಇನ್ನೊಂದು ಪೇಪರ್ನಾಗ ಎಷ್ಟು 22 ಆಗೈತಿ, ಎರಡು ಸೇರಿ 72 ಆಯ್ತು, ಎಲಿಜಿಬಲ್ ಆಯ್ತೋ ಇಲ್ಲೋ, ಎಲಿಜಿಬಲ್ ಆದಂಗೆ ಅದು. ಎರಡೂ ಪತ್ರಿಕೆ ಸೇರಿ, ಮ್ಯಾಟ್ ಮತ್ತು ಸ್ಯಾಟ್ ಎರಡೂ ಸೇರಿ ಟೋಟಲ್ 72 ಕನಿಷ್ಠ ತಗೋಬೇಕು, ಅಂದ್ರೆ ಎಲಿಜಿಬಲ್ ಆಗ್ತದೆ. ಸೆಲೆಕ್ಷನ್ ಆಗೋದಕ್ಕೆ ಮಿನಿಮಮ್ ಎಲಿಜಿಬಲ್ ಆದ್ರನ್ನ ಕನ್ಸಿಡರ್ ಮಾಡ್ತಾರ, ಇದು ಗೊತ್ತಿರಲಿ.
ಬಿಲೋ 58, ಬಿಲೋ 78 ತೆಗೆದುಕೊಂಡಂಥ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗೋದಕ್ಕೆ ಪರಿಗಣನೆ ಮಾಡೋದಿಲ್ಲ. ಈ ಅಂಶ ಗೊತ್ತಿರಲಿ. ಇನ್ನು ಜಿಲ್ಲಾವಾರು ಆಯ್ಕೆ ಹೇಗೆ ಅಂದ್ರೆ, ರಾಜ್ಯಾದ್ಯಂತ 5100 ಸಮಥಿಂಗ್ ಸೀಟನ್ನು ನಿಗದಿ ಮಾಡಿದ್ದಾರೆ NMMS ಸ್ಕಾಲರ್ಶಿಪ್ಗೆ. ಒಟ್ಟು 5100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಸೆಲೆಕ್ಟ್ ಮಾಡ್ತಾರೆ. ಈ 5100 ಸೀಟನ್ನ ಜಿಲ್ಲಾವಾರು ಹಂಚ್ಕೊತಾ ಬರ್ತಾರೆ ಅವರು. ಅದು ಎಲ್ಲ ಜಿಲ್ಲೆಗೆ ಈಕ್ವಲ್ ಆಗಿ ಹಂಚ್ತಾರನ್ರಿ? ಇಲ್ಲ. ಹಂಗೆ ಮಾನದಂಡ ಇದಾವ ಅವ್ರಿಗೆ. ಯಾವ ಯಾವ ಜಿಲ್ಲೆಗೆ ಎಷ್ಟು NMMS ಸೀಟನ್ನು ಕೊಡ್ಬೇಕನ್ನೋದು ಒಂದಿಷ್ಟು ಮಾನದಂಡ ಇದಾವು. ಆ ಮಾನದಂಡಕ್ಕೆ ಅನುಗುಣವಾಗಿ ಅವ್ರು ಏನು ಮಾಡ್ತಾರಂದ್ರೆ, ಗದಗ ಜಿಲ್ಲೆಗೆ 114 ಸೀಟು, ಬಾಗಲಕೋಟೆ ಜಿಲ್ಲೆಗೆ 180 ಸೀಟು, ಈ ಥರ ನಿಗದಿ ಮಾಡ್ತಾರೆ ಪ್ರತಿ ಜಿಲ್ಲೆಗೆ. ನಿಗದಿ ಮಾಡಿದ ಸೀಟ್ಗಳ ಆಧಾರದ ಮೇಲೆ, ಈಗ ಉದಾಹರಣೆಗೆ ಗದಗ ಅನ್ನೋ ಜಿಲ್ಲೆಗೆ 114 ಸೀಟನ್ನು ತೆಗೆದುಕೊಂಡಿದ್ರ, ಆ 114 ಸೀಟ್ನಲ್ಲೇ ಅವ್ರು ಏನು ಮಾಡ್ತಾರೆ ಅಂದ್ರೆ, ರೋಸ್ಟರ್ ಪ್ರಕಾರ ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೆ ಆದ್ಯತೆ ಕೊಡೋದಕ್ಕೆ ಏನು ಮಾಡ್ತಾರೆ ಅಂದ್ರೆ, 50% ಸೀಟ್ ಜನರಲ್ ಮೆರಿಟ್ ಒಳಗೆ ತಗೋತಾರೆ. ಇನ್ನು 50% ಸೀಟನ್ನು ಎಲ್ಲ ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು, SC ST ವಿದ್ಯಾರ್ಥಿಗೆ ಅವ್ರ ರೋಸ್ಟರ್ ಪ್ರಕಾರ ಎಷ್ಟು ಪರ್ಸೆಂಟೇಜ್ ಮೀಸಲಾತಿ ಐತಿ, ಅಷ್ಟು ಪ್ರಕಾರ ಸೆಲೆಕ್ಷನ್ ಮಾಡ್ತಾ ಹೋಗ್ತಾರೆ. ಈಗ ಉದಾಹರಣೆಗೆ 3B ಅನ್ನೋ ಕೆಟಗರಿಗೆ 10 ಸೀಟ್ ನಿಗದಿ ಆಗಿದ್ರೆ, ಆ 10 ಸೀಟ್ ಒಳಗೆ ಒಂದು ಐದು ಲೇಡೀಸ್ ಇದ್ರೆ, ಇನ್ನು ಐದು ಜೆಂಟ್ಸ್ ಇದ್ರೆ, ಈ ಐದು ಸೀಟ್ ಒಳಗೆ ಜೆಂಟ್ಸು ಲೇಡೀಸ್ ಯಾರು ಬೇಕಾದ್ರೂ ಸೆಲೆಕ್ಟ್ ಆಗ್ಬೋದು. ಇನ್ನು ಐದು ಲೇಡೀಸ್ ಅಂತಿದ್ರೆ ಕಡ್ಡಾಯ ಲೇಡೀಸ್ ಮಾತ್ರ ತಗೋತಾರ. ಹಾಗಾಗಿ ಅಲ್ಲಿ ಆ ಕೆಟಗರಿ ಒಳಗೆ 10 ಟಾಪರ್ಸ್ ಯಾರು ಇರ್ತಾರ, ಅವರು ಸೆಲೆಕ್ಟ್ ಆಗ್ತಾರೆ. ಅದಕ್ಕೆ ಈ ಒಂದು ಪ್ರೊಸೀಜರ್ ಎಲ್ಲ ಕೆಟಗರಿ ಕೂಡ ಅಪ್ಲೈ ಆಗ್ತದೆ. ನೆಕ್ಸ್ಟ್, ಎಷ್ಟು ಅಂಕಗಳನ್ನು ಪಡೆದಿದ್ರೆ ಸೆಲೆಕ್ಟ್ ಆಗ್ಬೋದು? ಆನ್ ಆ್ಯಂಡ್ ಎವರೇಜ್ 90ಕ್ಕಿಂತ ಹೆಚ್ಚು ಅಂಕ ತೆಗೆದುಕೊಂಡಂಥ ವಿದ್ಯಾರ್ಥಿಗಳು ಯಾವುದೇ ಕೆಟಗರಿ ಇರಲಿ, ಅವರು ಸೆಲೆಕ್ಟ್ ಆಗಿರುವಂಥ ಸಾಧ್ಯತೆಯನ್ನು ನಾವು ಕಳೆದ ನಾಲ್ಕೈದು ವರ್ಷಗಳ ಫಲಿತಾಂಶ ವಿಶ್ಲೇಷಣೆ ಆಧಾರದ ಮೇಲೆ ಹೇಳ್ತಾ ಇದ್ದೀವಿ. 90ರ ಮೇಲಿದ್ರೆ ನೀವು ಹೋಪ್ ಇಟ್ಕೋಬೋದು. 100ರ ಮೇಲಿದ್ರಂತೂ ಬಹುತೇಕ 99% ನೀವು ಸೆಲೆಕ್ಟ್ ಆದಂಗೆ ಅಂತ ಭಾವಿಸ್ಕೋಬಹುದು. ನೆಕ್ಸ್ಟ್ ಇನ್ನು SC ST ಇರುವಂಥ ವಿದ್ಯಾರ್ಥಿಗಳು, ಡಿಪೆಂಡ್ ಅಪಾನ್ ಡಿಸ್ಟಿಕ್, ಅಲ್ಲಿ ನಿಮ್ಮ ಕೆಟಗರಿ ಒಳಗೆ ಹೈಯೆಸ್ಟ್ ಭಾಳ ಜನ ಆಗಿಲ್ಲ ಅಂದ್ರೆ 80 ಬಿದ್ದರೂ ಸೆಲೆಕ್ಟ್ ಆಗ್ತಿರ್ತೈತಿ, 78 ಬಿದ್ದರೂ ಸೆಲೆಕ್ಟ್ ಆಗಿದೆ, ಕೆಲವೊಮ್ಮೆ 73 ಬಿದ್ದರೂ ಸೆಲೆಕ್ಟ್ ಆಗಿದ್ದಾವೆ, 76 ಬಿದ್ದರೂ ಕೂಡ 2A ಇದ್ದರೆ, 2B ಇದ್ದರೆ ಸೆಲೆಕ್ಟ್ ಆಗ್ತದೆ. ಅದನ್ನ ಹಿಂಗ ಅಂತ ಹೇಳಕ್ಕಾಗಿಲ್ಲ. 2A 76 ನಿಲ್ತೈತೇನ್ರಿ, SC ST 80ಕ್ಕೆ ನಿಲ್ತೈತೇನ್ರಿ, ಹಿಂಗೆ ಅಂತ ಹೇಳಕ್ಕಾಗಿಲ್ಲ. ಅಲ್ಲಿ ಅವೈಲಬಿಲಿಟಿ ಇರುವಂಥ ವಿದ್ಯಾರ್ಥಿಗಳು ಎಷ್ಟು ಅಂಕ ಪಡೆದುಕೊಂಡಿದ್ದಾರೋ ಅದ್ರ ಮೇಲೆ ಡಿಸೈಡ್ ಆಗ್ತೈತಿ. ಈಗ ನಾವು ಒಂದು ಗದಗ ಜಿಲ್ಲೆಯ ಉದಾಹರಣೆ ಹೇಳೋದಾದ್ರೆ, ಈಗ 83ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಾವು ತಗೊಂಡ್ಕೊಂಡಾಗ 100, 115 ಜನ ಟೋಟಲ್ ತಗೊಂಡಿದ್ದಾರೆ. ಒಂದು 17-20 ಸಾವಿರ ಜನಸಂಖ್ಯೆ ಒಳಗೆ 20,000 ಪರೀಕ್ಷೆ ಬರ್ದಾರ ಅಂತ ಅನ್ಕೊಳ್ಳೋಣ. ಆ 20,000 ಒಳಗೆ ಒಂದು 115 ಜನ ಏನು ಮಾಡಿದಾರೆ ಅಂದ್ರೆ 80ಕ್ಕೂ 83ಕ್ಕೂ ಹೆಚ್ಚು ಅಂಕ ತಗೊಂಡಿದ್ದಾರೆ. ಹಾಗಾಗಿ 83 ಮೇಲೆ ಇದ್ದವರು ಸೆಲೆಕ್ಟ್ ಆಗ್ತಾರೆ ಅಂತೇಳಿ ನಾವು ಗದಗ ಜಿಲ್ಲೆಗೆ ಅನ್ಕೋಬೋದು. ಹಾಗೆ ಡಿಪೆಂಡ್ ಅಪಾನ್ ಡಿಸ್ಟಿಕ್ ವೇರಿಯೇಷನ್ ಆಗ್ತಾ ಹೋಗ್ತೈತಿ. ಅದಕ್ಕೆ ನೀವು ಎಲಿಜಿಬಲ್ ಆಗಿದ್ರೆ, ನೀವು ಕೆಟಗರಿ ಇದ್ರೆ ಸ್ವಲ್ಪ ಜಾಸ್ತಿ ಹೋಪ್ ಇಟ್ಕೋಬೋದು. ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಜನರಲ್ ಮೆರಿಟ್ ಇದ್ರೆ ನೀವು 90, 95ಕ್ಕಿಂತ ಹೆಚ್ಚಿಗೆ ಇದ್ರೆ ಹೋಪ್ ಇಟ್ಕೋಬೋದು. ಆಯ್ಕೆ ಪಟ್ಟಿ ಯಾವ ಪ್ರಕಟ? ನಾನು ಒಂದು ನಾಲ್ಕೈದು ದಿನಗಳ ಹಿಂದೆ DSERT ಇಲಾಖೆಗೆ ಕರೆ ಮಾಡಿ ಕೇಳಿದಾಗ ಒಂದು ವಾರದಲ್ಲಿ ರಿಸಲ್ಟನ್ನು ಬಿಡ್ತಾರೆ ಅಂತ ಹೇಳಿದರು. ಮತ್ತು ನಿನ್ನೆ ಕೂಡ ನೀವು ಭಾಳಷ್ಟು ಜನ ವಾಟ್ಸಪ್ ಮೂಲಕ ಮೆಸೇಜ್ ಮಾಡಕತ್ತಿದ್ರಿಂದ ನಿಮಗೆ ನಿಮ್ಮ ಕ್ಯೂರಿಯಾಸಿಟಿಗೆ ಒಂದು ಹೊಸ ಉತ್ಸಾಹ ಕೊಡಬೇಕನ್ನೋ ಕಾರಣಕ್ಕೆ ನಾನು ಮತ್ತೆ ನಿನ್ನೆ ಕರೆ ಮಾಡಿ DSERT ಇಲಾಖೆಗೆ ಸಂಜೆ ಕರೆ ಮಾಡಿದಾಗ ಅವರು ಅದನ್ನೇ ಹೇಳಿದ್ರು. ಮತ್ತು ಕೂಡ ಇನ್ನೊಂದು ವಾರದಲ್ಲಿ ನಾವು ರಿಸಲ್ಟನ್ನು ಬಿಡ್ತೇವೆ, ಎಲ್ಲ ಸಿದ್ಧತೆ ಆಗಿದೆ, ರಿಸಲ್ಟ್ ಇನ್ನೊಂದು ವಾರದಲ್ಲಿ ಬಿಡ್ತೇವೆ ಅಂತ ಹೇಳಿದ್ದಾರೆ. ಹೀಗಾಗಿ ಈಗ ಎರಡನೇ ಹಂತದ ಎಲೆಕ್ಷನ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೇ 7ನೇ ತಾರೀಕು ನಡೀತಾ ಇರೋದ್ರಿಂದ ಬಹುತೇಕ ಮೇ 7ನೇ ತಾರೀಕು ಎಲೆಕ್ಷನ್ ಮುಗಿಯೋವರೆಗೆ ಪ್ರಕಟ ಆಗಲಿಕ್ಕಿಲ್ಲ ಅಂತ ನಮ್ಮ ಗೆಸ್ಸಿಂಗ್. ಆದರೂ ಕೂಡ ಏನು ಆಶ್ಚರ್ಯ ಇಲ್ಲ, ಅದು ಅವ್ರ ಪಾಡಿಗೆ ಅವ್ರು ಪ್ರಕಟ ಮಾಡ್ತಿರ್ತಾರೆ. ಬಟ್ ನಮ್ಮ ಗೆಸ್ಸಿಂಗ್ ಪ್ರಕಾರ ಮೇ 7 ಎಲೆಕ್ಷನ್, ಮೇ 8 ಅಥವಾ 9ನೇ ತಾರೀಕಿಗೆ ಬಹುತೇಕ NMMS ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡ್ತಾರೆ. ಅಲ್ಲಿ ಹೆಂಗಿರುತ್ತಂದ್ರೆ ಜಿಲ್ಲಾವಾರು ಆಯ್ಕೆ ಪಟ್ಟಿ ಇರ್ತೈತಿ. ಜಿಲ್ಲೆಯೊಳಗೆ ಒಂದು ಏಳು ತಾಲೂಕಿದ್ರೆ ತಾಲೂಕು ವೈಸ್ ಯಾರ್ಯಾರು ಸೆಲೆಕ್ಟ್ ಆಗಿದಾರೆ ಸೆಲೆಕ್ಟೆಡ್ ಲಿಸ್ಟ ಬರ್ತೈತೆ. ಹಾಗಾಗಿ ನಿಮ್ಮ ಡಿಸ್ಟಿಕ್ ಲಿಸ್ಟನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ತಾಲೂಕೊಳಗೆ ಯಾರು ಸೆಲೆಕ್ಟ್ ಆಗ್ಯಾರ, ನಿಮ್ಮ ಹೆಸರು ಐತಿ ನೋಡ್ಕೊಂಡ್ಬಿಟ್ರೆ ಆಯ್ತು. ಆ ಲಿಸ್ಟ್ ಒಳಗೆ ಹೆಸರಿಲ್ಲ ಅಂದ್ರೆ ನೀವು ಸೆಲೆಕ್ಟ್ ಆಗಿಲ್ಲ ಅಂತ ಅರ್ಥ. ಅದಕ್ಕೋಸ್ಕರ ಇದಿಷ್ಟು ಹೊಸ ಮಾಹಿತಿಯನ್ನು ನಿಮಗೆ ಕೊಡ್ಬೇಕಂತೇಳಿ ಈ ಒಂದು ವಿಡಿಯೋ ಮಾಡಿದ್ದು. ಮತ್ತೇನಾದ್ರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಒಟ್ಟಾರೆಯಾಗಿ ಇನ್ನೊಂದು ನಾಲ್ಕೈದು ದಿನ ತಾಳ್ಮೆಯಿಂದ ಕುತೂಹಲದಿಂದ ಕಾಯಿರಿ. ಒಳ್ಳೆಯದಾಗಲಿ, ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ನೀವೆಲ್ಲರೂ ಕೂಡ ಸೆಲೆಕ್ಟ್ ಆಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.